ಇಡೀ ದೇಶದಲ್ಲೇ ಸಂಚಲನವನ್ನ ಸೃಷ್ಟಿ ಮಾಡಿದ್ದ ಬಳ್ಳಾರಿಯ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಶಾಸಕ ಗಾಲಿ janardhan reddy ಅವರು ದೋಷಿ ಅಂತ ಹೈದರಾಬಾದ್ನ CBI court ಇವತ್ತು ಆದೇಶವನ್ನ ಪ್ರಕಟ ಮಾಡಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿದಾರರು ಜೊತೆಗೆ ದೂರುದಾರರು ಆಗಿರ್ತಕ್ಕಂಥ Tapal Ganesh ಅವರು ನಮ್ಮ ಜೊತೆ ಇದ್ದಾರೆ. Tapal Ganesh ಅವರು ಸುಮಾರು 13 ವರ್ಷಗಳಿಂದ ಈ ಒಂದು ಪ್ರಕರಣವನ್ನ ಬೆನ್ನ ಹತ್ತಿ ಕೋರ್ಟ್ಗೆ ಸಾಕಷ್ಟು ಅಲೆದಾಡಿರ್ತಕ್ಕಂಥವ್ರು. ಅವರೀಗ ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತನಾಡಿಸ್ತೀನಿ. ಸರ್, janardhan reddy ಅವರು ಫೈನಲಿ ದೋಷಿ ಅಂತ CBI court ಆದೇಶವನ್ನು ಕೊಟ್ಟಿದೆ, ಏನ್ ಹೇಳ್ತೀರಾ ಸರ್?
ಸರ್, ಇದು ಆ್ಯಕ್ಚುಲ್ ಆಗಿ ಈ ಪ್ರಕರಣ ಯಾವತ್ತೂ ಬೆಳಕಿಗೆ ಬರೋ ಪ್ರಕರಣನೇ. ಇದು ಇವರು ರಾಜಕೀಯದಲ್ಲಿ ಒಂದು ಪ್ರೆಷರ್ನಲ್ಲಿ ಇದ್ದಂಥ ವ್ಯಕ್ತಿಗಳು ಈ ಪ್ರಕರಣವನ್ನು ಎಲ್ಲೋ ಒಂದು ಕಡೆ ದೂಕೊಂತ ಬಂದರು. ಆದರೆ ಸರ್ವೋಚ್ಚ ನ್ಯಾಯಾಲಯ ಆದೇಶದ ಮೇರೆಗೆ ಈ ಪ್ರಕರಣ ನಡೆದಿದೆ. ಇವತ್ತು ಅಲ್ಟಿಮೇಟ್ ಜಡ್ಜ್ಮೆಂಟ್ ಕೊಟ್ಟಿದೆ. ನಾವು ಅವತ್ತಿನಿಂದ ಹೇಳ್ತಾ ಇದ್ರು ಕಳ್ಳರು ಅಂತ ಹೇಳ್ತಾ ಇದ್ದೆ. ಇವತ್ತು ನಾನು ಏಕಪಕ್ಷ ಕಳ್ಳ ಅಂತ ಹೇಳ್ಬೋದು. ಯಾಕಂದರೆ ಅವರು ದೋಷಿ ಅಂತ ಪ್ರಕಟಣೆ ಆಗಿದೆ, ಕನ್ವಿಕ್ಟ್ ಆಗಿದ್ದಾರೆ, 7 ವರ್ಷ ಜೈಲು ಶಿಕ್ಷೆ ಆಗಿದೆ. ಇವರು ಅಕ್ರಮ ಮಾಡ್ತಾ ಇದ್ದಾರೆ ಅಂತೇಳಿ ಬೆಳಕಿಗೆ ತಂದವರೇ ನಾವು ಸರ್. ಎದಕ್ಕಂದ್ರೆ 2006ರಲ್ಲಿ ನಮ್ಮ ತಂದೆಯವರು ತೋರಣಗಲ್ ನ್ಯಾಯಾಲಯದಲ್ಲಿ ಇವ್ರಿಗೆ 2007ರಲ್ಲಿ ಮೈನ್ಸ್ ಗ್ರ್ಯಾಂಟ್ ಆದರೆ 2006ರಲ್ಲಿ ನಮಗೆ ಕೂಡ ಸ್ಟೇಟ್ ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ನಿಂದ ಅಪ್ರೂವಲ್ ಆದಂಥ ಬೌಂಡ್ರಿ ಪಿಲ್ಲರ್ಸನ್ನು ಎಲೆಕ್ಟ್ ಮಾಡಿದಂಥ ಬೌಂಡ್ರಿ ಪಿಲ್ಲರ್ಸನ್ನು ಇವರು ಧ್ವಂಸಗೊಳಿಸ್ತಾರೆ. ನಮ್ಮ ತಂದೆಯವರು 2006ರಲ್ಲೇ ತೋರಣಗಲ್ ನ್ಯಾಯ ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣ ದಾಖಲಿಸ್ತೀವಿ. 2007ರಿಂದ ಇವರು ಅಧಿಕಾರಕ್ಕೆ ಬರ್ತಾರೆ. ಬರ್ತಾ 2008ರಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗ್ತಾರೆ. ಇವರು ತಗೊಂಡಂಥ ಮಲ್ಪಂಗುಡಿ ಅಂದರೆ ನಮ್ಮ ಟುಮಟಿಗೆ ವಿಟ್ಲಾಪುರಕ್ಕೆ ಒಂದು ಕಂಡಂಥ ಮಲ್ಪಂಗುಡಿ ಪ್ರದೇಶದಲ್ಲಿ ಅದು ಮರುಪರವಾನಗಿ ಪ್ರದೇಶ. ಹಿಂದೆ ನಮ್ಮ ಗ್ರ್ಯಾಂಡ್ ಫಾದರ್ ಮೇಲೆ ಲೀಸ್ ಇದ್ದಂತ ಇದನ್ನು ರದ್ದತು ಮಾಡಿ ಸೇಮ್ ಏರಿಯಾವನ್ನು ಇವ್ರು ಗ್ರ್ಯಾಂಟ್ ಮಾಡ್ತಾರೆ. ಇವ್ರದ್ದು ನಕ್ಷೆ ಅರಣ್ಯ ನಕ್ಷೆ, ಬಳ್ಳಾರಿ ಅರಣ್ಯ ನಕ್ಷೆ ಇದೆ. ಅರಣ್ಯ ನಕ್ಷೆ ಯಾವುದೇ ಲೀಸ್ ತಗೊಳ್ಳಿ ಅರಣ್ಯ ನಕ್ಷೆಯಲ್ಲಿ ಕುಂದಿರಬೇಕು. ಇವ್ರದ್ದು ಅರಣ್ಯ ನಕ್ಷೆಯಲ್ಲೇ ಕುಂದ್ರಕ್ಕಿಲ್ಲ. ಅಂಥ ಲೀಸನ್ನು ಪಡ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಒತ್ತುವರಿ ಮಾಡಿ ನಮ್ಮ ಬೌಂಡ್ರೀಸ್ ಎಲೆಕ್ಟ್ ಮಾಡಿದಂಥ ಬೌಂಡ್ರೀಸನ್ನು ಧ್ವಂಸಗೊಳಿಸಿ ನಮ್ಮ ಅಧಿಕಾರಿಗಳು ಸಹಕಾರದಿಂದ ಇವರು ಆಂಧ್ರದಲ್ಲಿ ಪರವಾನಗಿ ಪಡೆದು ಕರ್ನಾಟಕದಲ್ಲಿ ಅವತ್ತೊಂದು ದಿವಸ ಕರ್ನಾಟಕದಲ್ಲಿ ಮೈನಿಂಗು, ಆಂಧ್ರದಲ್ಲಿ ಪರ್ಮಿಟ್ಟು. ಅಂದರೆ 29 ಲಕ್ಷ ಟನ್ನು 884 ಕೋಟಿ ಅರ್ನ್ ಮಾಡಿರೋದು ನಮ್ಮ ಸಂಪತ್ತು. ಆಂಧ್ರದ ಪರ್ಮಿಟ್ ಈ ಮೂಲಕ ಸಾಗಾಣಿಕೆ ಮಾಡ್ಯಾರ. ಅಲ್ಟಿಮೇಟ್ ಇವತ್ತು CBI ನ್ಯಾಯಾಲಯ ಏನು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ರು, CBI charge ಶೀಟನ್ನು ಎತ್ತಿ ಹಿಡಿದಾರೆ.
ಸರ್, ಈಗ 7 ವರ್ಷ janardhan reddy ಅವರಿಗೆ ಜೈಲು ಅಂತ ಆದೇಶ ಬಂದಿದೆ. ಇದರಿಂದ ನಿಮಗೆ ಸಂತಸ ಆಗಿದೆ? ಯಾಕಂದ್ರೆ ನೀವು ಸಾಕಷ್ಟು ಹೋರಾಟ ಮಾಡಿದ್ರಿ, ಸಾಕಷ್ಟು ಹೆದರಿಕೆಗಳನ್ನ, ಬೆದರಿಕೆಗಳನ್ನ, ಜೊತೆಗೆ ಹಲ್ಲೆಗಳನ್ನು ಕೂಡ ಅನುಭವಿಸಿರ್ತಕ್ಕಂಥದ್ದು. ಏನ್ ಹೇಳ್ತೀರಾ ಸರ್?
ಸರ್, ಇದನ್ನೇ ನಾನು ಹೇಳ್ತೀನಿ. ಅವರು ನನ್ನ ಮೇಲೆ ಸಾಕಷ್ಟು ಆಂಧ್ರದಲ್ಲಿ ಅಂದರೆ ಹಿರಾಳ್ ಸ್ಟೇಷನ್ನ ಬಳಕೆ ಮಾಡಿಕೊಂಡು ಹಿರಾಳ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಿಸಿದರು, ಮತ್ತು ರಾಯದುರ್ಗ ಸ್ಟೇಷನಲ್ಲಿ ಪ್ರಕರಣ ದಾಖಲಿಸಿದರು, ಮತ್ತು ಸೊಂಡೂರಿನಲ್ಲಿ ಪ್ರಕರಣ ದಾಖಲಿಸಿದರು, ಬಳ್ಳಾರಿಯಲ್ಲಿ ಪ್ರಕರಣ, ಎಲ್ಲ ಪ್ರಕರಣಗಳು ಖುಲಾಸಾಗಿ ಬಂದೀನಿ ಸರ್ ನಾನು. ಎಲ್ಲ ಪ್ರಕರಣ ಖುಲಾಸಾಗಿ ಇವತ್ತು ನಾನು ಜಯದ ದಾರಿಯಲ್ಲಿದ್ದೀನಿ. ಎದಕ್ಕಂದರೆ ಇದು ನೋಡಿ, ಇವ್ರು ಮಾಡಿರೋದು ಅಕ್ರಮ ಗಣಿಗಾರಿಕೆ, ಇವ್ರು ಮಾಡಿರೋದು ಲೂಟಿ, ಕಳ್ಳತನ. ಇವ್ರಿಗೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಮೇಲೆ ದುಃಖ ಅಂತ ಬಂದರು. ಇವತ್ತು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ನಾನು ಹೇಳ್ತೀನಿ ಸರ್. ಕರಖಂಡಿತವಾಗಿ ಜಯ ಸಿಕ್ಕಿದೆ.
ಸರ್, ಈಗ ನಿಮ್ಮ ಮೇಲೆ ಸಾಕಷ್ಟು ಹಲ್ಲೆಗಳಾದವು, ದಬ್ಬಾಳಿಕೆಗಳಾದವು, ನಿಮ್ಮ ವಿರುದ್ಧವಾಗಿ ಕೊಲೆಯ ಸಂಚುಗಳು ಕೂಡ ನಡೆದವು ಅಂತ ಒಂದು ಮಾತಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್?
ನನ್ನ ಸಂಚಲ್ಲ, ಅವರು ನನ್ನ ಎಗರಿಸ್ಬಿಟ್ಟಾಗನ ಈ ಒಂದು ವಿಷಯ ನೋಡಿ ನೀವು ನಿಮಗೆ ಗಮನಕ್ಕಿರ್ಬೋದು. ಈ ಒಂದು ವಿಷಯದಲ್ಲಿ ಬಳ್ಳಾರಿಯಲ್ಲಾಗಲಿ ಆಂಧ್ರದಲ್ಲಾಗಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋ ಗಂಡ್ಮಗನೇ ಇದ್ದಿಲ್ಲ ಸರ್. ಅವತ್ತಿನ ದಿವಸ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋ ಗಂಡ್ಮಗ ಇದ್ದಿಲ್ಲ. ಅವತ್ತಿನ ದಿವಸ ನಾನು ಕಂಪ್ಲೇಂಟ್ ಕೊಟ್ಟು ನಮ್ಮ ಅಪ್ಪಗೆ 9 ಮಂದಿ ಮಕ್ಕಳಿದ್ರು. ನಮ್ಮ ಅಪ್ಪ ಒಂದೇ ಹೇಳ್ತಿದ್ದ, ರೇ ಒಬ್ರು ಸತ್ತೋದ್ರ ಪರವಾಗಿಲ್ಲ, ಇವನು ಅಂತ ಕಾಣಬೇಕು ಇವನು ಅಲ್ಲ ಸರ್. ನಾವು 3 ತಲೆಮಾರಿ ಮೈನಿಂಗ್ ಉದ್ಯಮದಲ್ಲಿ ಬಂದವನು, 2002ರಿಂದ ಮೈನಿಂಗ್ ಉದ್ಯಮ ಬಂದು ಲೂಟಿ ಹೊಡೆದು ನಮ್ಮನ್ನೆಲ್ಲ ತುಳಿದ್ಬಿಟ್ನಲ್ಲ ಸರ್. ಆ ನೋವು ನಮಗಿರಕ್ಕಿಲ್ಲ. ಆ ನೋವಿನ ಮೇಲೆ ನಾವು ಹೋರಾಟ ಮಾಡಿರೋದು, ನಮ್ಮ ತಂದೆಯವರು ಒಂದು ಆಶೀರ್ವಾದದಿಂದ ಹೋರಾಟ ಮಾಡಿದ್ವಿ, ಇವತ್ತು ಗೆದ್ದೀವಿ. ಇವತ್ತು ನಾನು ಹೇಳೋದು ನಾವು ಗೆದ್ದೀವಲ್ಲ, ರಾಜ್ಯ ಸರ್ಕಾರ ಗೆದ್ದಿದೆ. ಇವತ್ತು ಸರ್ಕಾರಕ್ಕೆ ಆದಾಯ ಬರೋದು ಅಂತ ಇದರಲ್ಲಿ ನನ್ನ ಮೇಲೆ ಅಲ್ಲಿ ನಡ್ಸಕ್ಕೆ ಗನ್ಮ್ಯಾನ್ ಕೊಟ್ಟರೆ ಈ ಒಂದು ಸರ್ಕಾರ ನಾನು ಕೊಟ್ಟಂಥ ನೀಡಿದಂಥ ಗನ್ಮ್ಯಾನ್ಗಳನ್ನ ಹಿಂಪಡೆದಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ನಮ್ಮಂತ ಇರಬಾರ್ದು ಅಂತೇಳಿ ಈ ಸರ್ಕಾರದ ಕೂಡ ಅದೇ ಆದೇಶ ಇದೆ
ಸರ್, ಈಗ ನೀವು 13 ವರ್ಷದಿಂದ ಈ ಕೇಸ್ ನೋಡ್ಕೊಂತ ಬಂದಿರಿ. ಈ ಒಂದು ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಎಫರ್ಟ್ ಇದೆನಾ, ಜೊತೆಗೆ ಆಂಧ್ರದ ಎಫರ್ಟ್ ಇದೆನಾ, ಅಥವಾ ಅಧಿಕಾರಿಗಳ ಎಫರ್ಟ್ ಇದೆನಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ಏನು ಹೇಳ್ತೀರಿ
ಸರ್? ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಟ್ರ ಫೇಲ್ ಸರ್ಕಾರ ಅಂತ ಹೇಳ್ತೀನಿ. ಇದು ಯಾರು ಸರ್ ಮಾಡಿರೋದು? ಇದು ಯಾರು ಸರ್? ಅವತ್ತಿನ ದಿವಸ ಉಗ್ರಪ್ಪ ನೇತೃತ್ವದಲ್ಲಿ ಮಾಡಿದಂಥ ಇದನ್ನ ಯಡಿಯೂರಪ್ಪ ಸರ್ಕಾರದಲ್ಲಿ CBI ಕೊಡ್ಬೇಕಂತ ಹೇಳಿದ್ರು. ಸಿದ್ದರಾಮಯ್ಯ ಕುಣ್ಕೊಂತ ಬಂದ, ಎಲ್ಲಿದ್ದ? ಬೆಂಗಳೂರಿಂದ ಬಳ್ಳಾರಿ ಪಾದಯಾತ್ರೆ ಕುಣಿದ್ಕೊಂತ ಬಂದ. ರೆಡ್ಡಿಗಳ ಬಗ್ಗೆ, ಅಕ್ರಮಗಳ ಬಗ್ಗೆ ಒಂದು ತನಿಖೆ ಮಾಡ್ಸಾನೆ ಸರ್. ಇದೇ ಯಾರು ಕೃಷ್ಣ ಬೈರೇಗೌಡ ಅವರಿಗೆ ನಾನು ಮನವಿ ಕೊಟ್ಟು ಅವ್ರ ಹತ್ರ ಮಾತಾಡಿದ್ರೆ, ಸರ್ ಈ ಸರ್ವೆಗಳಲ್ಲಿ ಲೋಪ ಆಗಿದೆ, ಇದು ಒಂದು ಕಮಿಟಿ ಹಾಕಿ ಇದು ಹಾಕಿ ಅಂತ ಹೇಳಿದ್ರೆ, ಕಮಿಟಿ ಹಾಕ್ತೀನಿ ಇದು ಹಾಕ್ತೀನಿ ಅಂತೇಳಿ ಇವರು ಒಳ ಒಪ್ಪಂದ ರಾಜಕೀಯದಲ್ಲಿ ಆ ಕಮಿಟಿನ ಹಾಕ್ದಾಗ ಎಲ್ಲೋ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಇದೇ ನಕುಲ್ DC ಅವರು ಇದ್ದಾರೆ ಸರ್, ಹಿಂದೆ ಇದ್ದರು, ಅವರು ಹೇಳಿದಾರ ಸರ್ವೆ ಆಫ್ ಇಂಡಿಯಾ ಸರ್ವೆ ಏನು ಮಾಡಿದೆಯಲ್ಲ ಅದು ಯೂನಿಲ್ಯಾಟ್ರಲ್ ಸರ್ವೆ ಆಗಿದೆ, ತಪ್ಪು ನಡೆದಿದೆ, ಅದು ಕರೆಕ್ಟ್ನೆಸ್ ಚೆಕ್ ಮಾಡಿಲ್ಲ ಅಂತ ಅವರು ಪತ್ರ ಬರೆದಿದ್ರು ಕೂಡ ಅಂಥ ನಕ್ಷೆಗೆ ಮಾಲಪಾಟಿ DC ಸಹಿ ಮಾಡ್ತಾರ, ಮೋದ್ಗಲ್ ಅವರು ಸಹಿ ಮಾಡ್ತಾರ. ಎಲ್ಲೋ ಒಂದು ಕಡೆ ರಾಜಕೀಯದಲ್ಲಿ ಒತ್ತಡದಲ್ಲಿ ನಮ್ಮ ಅಧಿಕಾರಿಗಳು janardhan reddy ಹತ್ರ ಶಾಮೀಲಾಗಿದ್ದಾರೆ ಅಂತ ಹೇಳ್ತೀನಿ ನಾನು.
ಸರ್? ಅಧಿಕಾರಿಗಳು ಓಕೆ ಸರ್, ಸರ್ಕಾರನು ಹೊಂದಾಣಿಕೆ ಮಾಡ್ಕೊಂತ ಅಂತ ಹೇಳ್ಬೋದಾ ಇದನ್ನ?
ಸರ್ ಸರ್ಕಾರ, ನಾನು ರಾಜಕಾರಣಿಗಳು ಸರ್,
ಸರ್ಕಾರ ಅಂದ್ರೆ ಪ್ರಮುಖವಾಗಿ ಸಿದ್ದರಾಮಯ್ಯ ಸರ್ಕಾರ janardhan reddy ಅವರದ್ದು ಪಾದಯಾತ್ರೆ ಮಾಡಿತ್ತು, ಅದು ಪ್ರಮುಖ ಕಾರಣ ಅಂತ ಅಂತೀರಾ?
ಸರ್ ಸರ್ ಇವತ್ತು ಗಂಗಾವತಿ ಕ್ಷೇತ್ರದಲ್ಲಿ ಹೆಂಗ ಗೆದ್ದ ಅಂಬೋದು ಎಲ್ಲರಿಗೂ ಗೊತ್ತಿದೆ. ಸಿದ್ದರಾಮಯ್ಯನವ್ರು ಬೆಂಬಲ ಇಲ್ದಿದ್ರೆ ಜನಾರ್ದನ ಗೆಲ್ತಿದ್ನ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ನಾನು ಹೇಳೋದು ಸಿದ್ದರಾಮಯ್ಯ ಅಂದರೆ ಹೋರಾಟಗಾರರು, ಒಳ್ಳೆ ವ್ಯಕ್ತಿ ಅಂತ ನಾವು ಭಾವಿಸಿದ್ವಿ. ಆದರೆ ಇವೆಲ್ಲವೂ ರಾಜಕೀಯಕ್ಕೋಸ್ಕರ ಬಳಸ್ಕೊಂಡ್ರೆ ಹೊರತು ಸಿದ್ದರಾಮಯ್ಯ ಅವರು ಏನು ಮಾಡಿದ್ದಾರೆ ಸರ್? ಒಂದು ಟರ್ಮ್ ಫುಲ್ CM ಆದರು, ಇವಾಗ ಕೂಡ ಆಗಿದಾರ CM, ಇನ್ನೂ ಇದ್ದಾರ. ಒಂದು ತನಿಖೆ ಮಾಡ್ತಾರೆ ಸರ್. ಇವತ್ತು ಏನಾದರೂ
ಅಂದ್ರೆ janardhan reddy ಅವರ ಜೊತೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ
ಸರ್ ಬಳ್ಳಾರಿ ಜಿಲ್ಲೆಯಲ್ಲಿ ನಡೀತಾ ಇರೋದು ಹೊಂದಾಣಿಕೆ ರಾಜಕೀಯ ನಡೀತಾ ಇದೆ. ಹೊಂದಾಣಿಕೆ ರಾಜಕೀಯದಲ್ಲಿ ಎಲ್ಲವೂ ಮುಚ್ಕೊಂತ ಬಂದಾರ ಸರ್.
ಯಾರ್ಯಾರು ಹೊಂದಾಣಿಕೆ ಸರ್?
ಬಳ್ಳಾರಿ ರಾಜಕಾರಣಿಗಳು ಹೊಂದಾಣಿಕೆ ರಾಜಕೀಯ. ಇವತ್ತು ನೋಡಿ ನಾನು ಹೇಳ್ತೀನಿ, ಬಳ್ಳಾರಿ ರಿಸರ್ವ್ ಫಾರೆಸ್ಟ್ ಅಂದರೆ ಆಂಧ್ರ ಕರ್ನಾಟಕ ಗಡಿ ಹೋಗ್ತೈತೆ. ಆ ಗಡಿಗೆ ಒಂದು ನಕ್ಷೆ ಇದೆ ಸರ್, 1896 ನಕ್ಷೆ ಇದೆ. ಆ ನಕ್ಷೆಯಲ್ಲಿ ಆ ಲೀಸ್ಗಳು ಕುಂದಿರ್ಸಿದ್ರೆ ಯಾರು ಅಕ್ರಮ ಮಾಡಿದಾರೆ ಎಂಬುದು ನಿಮಿಷದಲ್ಲಿ ಕಂಡುಹಿಡ್ಬೋದು. ಅಂಥದ್ರನ್ನ ಆ ನಕ್ಷೆನೇ ಬಳಸೋಕ್ಕೆಲ್ಲ ಇವರು ಎಲ್ಲ ಒಂದು ಕಡೆ ಹೊಂದಾಣಿಕೆ ರಾಜಕೀಯದಲ್ಲಿ ಎಲ್ಲವನ್ನು ಸಪ್ರೆಸ್ ಮಾಡ್ತಾ ಇದ್ದಾರೆ
ಒಂದು ವೇಳೆ ಸರ್, ಈಗ ನಿಮಗೆ ಈಗ janardhan reddy ಅವರಿಗೆ 7 ವರ್ಷ ಜೈಲಾಯಿತು, ಇದರಿಂದ ನಿಮಗೆ ಸಂತಸ ಅನಿಸ್ತಾ ಇದ್ದೇನಾ ಅಥವಾ ಇನ್ನೂ ಜಾಸ್ತಿ ಆಗಬೇಕಿತ್ತು ಅಂತ ಅನಿಸ್ತಾ ಇದ್ದಾನೆ? ಏನು ಹೇಳ್ತೀರಿ ಸರ್?
ಸರ್. ನಾನು ಹೇಳೋದು ನೋಡಿ, ನನಗೆ ಕನ್ವಿಕ್ಟ್ ಅನ್ಬೋ ಹೊರಡು ಬರಬೇಕಾಯ್ತು. ಅವ್ನು ಜೈಲ್ನಾಗ ಎಷ್ಟು ವರ್ಷ ಇರ್ತಾನೆ ಅನ್ನೋದು ನನಗೇನದು ಬೇಕಾಗಿಲ್ಲ. ನನಗೆ ಸರ್ಕಾರ ರಿಕವರಿಗೆ ಹೋಗ್ಬೇಕು. ನೋಡಿರಿ, ಜೈಲ್ನಾಗ ಎಷ್ಟು ವರ್ಷ ಇದ್ರೆ ನಮಗೇನು ಲಾಭ ರೀ? ಸರ್ಕಾರ ಅವ್ನು ಮಾಡಿದಂಥ ಹಣವನ್ನು ಪೈಸಾ ಪೈಸಾ ವಸೂಲು ಮಾಡಿ, ಬಡ್ಡಿ ಬಡ್ಡಿ ವಸೂಲು ಮಾಡಿ ಇವತ್ತು ಬಳ್ಳಾರಿಯಲ್ಲಿ ಆಸ್ತಿಗಳು 2000 janardhan reddy ಅವರು, ಶ್ರೀನಿವಾಸ ರೆಡ್ಡಿ ಅಲ್ಲಿ janardhan reddy ಅವರು ಬಿನಾಮಿ ಆಸ್ತಿಗಳು ಎಷ್ಟು ಮಾಡ್ಯಾರ ಬಳ್ಳಾರಿಯಲ್ಲಿ, ರಿಯಲ್ ಎಸ್ಟೇಟ್ ಅವೆಲ್ಲ ರಿಜಿಸ್ಟರ್ ಆಫೀಸ್ನಲ್ಲಿ 2007ರಿಂದ ಪತ್ತೆ ಹಚ್ಚಿದ್ರೆ, ರಿಜಿಸ್ಟರ್ ಆಫೀಸ್ನಲ್ಲಿ ಎಷ್ಟು ರಿಜಿಸ್ಟರ್ ಆಗಿದಾವೆ ಅಂತೇಳಿ ನಮ್ಮ ಸರ್ಕಾರ ಪತ್ತೆ ಹಚ್ಚಿದ್ರೆ ಅಷ್ಟು ಆಸ್ತಿಗಳು ಬರ್ತಾವೆ ರೀ. 884 ಕೋಟಿ ಬಡ್ಡಿ ಬಡ್ಡಿ ಸಮೇತ ಇವತ್ತು ಇವರು ಮುಟ್ಕೊಂಡು ಹಾಕ್ಬೋದು ಸರ್ಕಾರ.
ಸರ್, ಈಗ ಇಮಿಡಿಯೇಟ್ ಆಗಿ ನೀವು ಏನು ಸರ್ಕಾರಕ್ಕೆ ಆಕ್ಷನ್ ತಗೊಳಕ್ಕೆ ಸಜೆಸ್ಟ್ ಮಾಡ್ತೀರಾ? ಯಾಕಂದ್ರೆ janardhan reddy ಅವರು 7 ವರ್ಷ ಜೈಲು ಶಿಕ್ಷೆಗೆ ಒಳಗಾಗಬೇಕಾಗುತ್ತೆ. ಈಗ ಅವ್ರು ಶಾಸಕರು ಕೂಡ ಆಗಿರ್ತಕ್ಕಂಥದ್ದು.
ಸರ್, ನಾನು ಓಪನ್ ಆಗಿ ಹೇಳ್ತೀನಿ, ಇವತ್ತು ನಮ್ಮಂಥವ್ರಲ್ಲಿದ್ದ ಜಯ ಸಿಕ್ಕಿದಲ್ಲಿ ರಾಜ್ಯ ಸರ್ಕಾರ DC ಹೋಗಿ ಬಂದ್ ಮಾಡ್ತಾನೆ ಓಬಳಾಪುರ ಮೈನ್ಸು, ಮತ್ತು ಕರ್ನಾಟಕ ಸರ್ಕಾರ ಬಂದ್ ಮಾಡಿ ಸರ್. ಸರ್, ನಾನು ಹೋಗಿದ್ದೆ ಸರ್ ಅವತ್ತು ಸುಪ್ರೀಂ ಕೋರ್ಟ್ ಹೋಗಿ ನಾವು ಹಣ ಖರ್ಚು ಮಾಡಿಕೊಂಡು ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ನಮ್ಮ ಕಂಪ್ಲೇಂಟ್ ಮೇಲೆಗೆ ಓಬಳಾಪುರ ಬಂದಾಗಿದೆ. ಇವತ್ತು ನಮ್ಮ ಕಂಪ್ಲೇಂಟ್ ಮೇಲೆ ಇವತ್ತು ಆದಂಥ ಜಡ್ಜ್ಮೆಂಟ್ಗಳು ಸರ್ಕಾರ ಏನು ಮಾಡಿದೆ ತಾವೇ ಹೇಳಿ ಸರ್. ಸರ್ಕಾರ ಜೀರೋ ಸರ್ ಮಾಡಿರೋದು. ಸರ್ಕಾರ ಏನು ಆ್ಯಕ್ಷನ್ ಮಾಡಿಲ್ಲ, ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ರಾಜಕೀಯ.
ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಪ್ರಕರಣದಲ್ಲಿ ಸುದೀರ್ಘವಾಗಿ ಹೋರಾಟ ಮಾಡಿದರೆ ಏನು ಹೇಳ್ತೀರಾ ಕೊನೆಯದಾಗಿ?
ಸರ್, ಹೋರಾಟಕ್ಕೆ ತಂದ ಜಯ ಅಂತ ಹೇಳ್ತೀನಿ. ನಾವು ನ್ಯಾಯಯುತವಾಗಿ ಇದ್ದಿದ್ದಕ್ಕೋಸ್ಕರ ಹೋರಾಟ ಮಾಡಿದ್ದೀವಿ. ಇವತ್ತು ನಮ್ಮ ತಂದೆ ತಾಯಿಗಳು ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳ್ತೀನಿ ನಾನು.
Yes sir, thank you. ಇದಿಷ್ಟು Tapal Ganesh ಅವರ ಮಾತು. ಸುದೀರ್ಘವಾದ ಹೋರಾಟದ ಬಳಿಕ janardhan reddy ಅವರಿಗೆ ಈಗ ದೋಷಿ ಅಂತ ಆದೇಶವಾಗಿರ್ತಕ್ಕಂಥದ್ದು, ಜೊತೆಗೆ ಅವರಿಗೆ 7 ವರ್ಷ ಜೈಲು ಕೂಡ ಶಿಕ್ಷೆ ಪ್ರಕಟವಾಗಿರ್ತಕ್ಕಂಥ. ಇದರಿಂದ ನನಗೂ ಖುಷಿಯಾಗಿದೆ, ಜೊತೆಗೆ ನಮ್ಮ ತಂದೆ ತಾಯಿಯವರ ಆತ್ಮಕ್ಕೂ ಕೂಡ ಶಾಂತಿ ಸಿಕ್ಕಿದೆ ಅಂತ Tapal Ganesh ಅವರು ಹೇಳ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇದರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಪಾತ್ರ ಯಾವುದೂ ಇಲ್ಲ. ಇದನ್ನ ಪರವಾಗಿ ಅಂದ್ರೆ ಇದರ ವಿರುದ್ಧವಾಗಿ ಹೋರಾಟ ಮಾಡಿದ್ದು ನಾನೇ ಆಗ್ಲಿ, ಆದ್ರೆ ಸರ್ಕಾರ ಹೊಂದಾಣಿಕೆ ರಾಜಕೀಯ ಮಾಡಿದೆ ಅಂತ Tapal Ganesh ಅವರು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, Republic Kannada, ಬಳ್ಳಾರಿ.